ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಅದ್ಭುತವಾದ ಎಣ್ಣೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಣ್ಣೆ ಅಂದ ತಕ್ಷಣ ತಲೆಗೆ ಅಪ್ಲೈ ಮಾಡ್ಕೊಳ್ಳೋದು ಅಂದಮೇಲೆ ನಾವೆಲ್ಲ ಗಿಡಮೂಲಿಕೆಗಳನ್ನು ಹಾಕಿ ಎಣ್ಣೆ ಮಾಡ್ಕೊಳ್ತೀವಿ. ಇವತ್ತು ನಾನು ನಿಮಗೆ ಟಿಪ್ಸ್ ಕೊಡ್ತಾ ಹಾಗೆ ಎಣ್ಣೆ ಕೂಡ ಯಾವ ರೀತಿ ಮಾಡೋದು, ಕೂದಲು ಚೆನ್ನಾಗಿ ಬರಬೇಕು, ಕಪ್ಪವಾಗಿ ಇರಬೇಕು ಕೂದಲು, ಅದ್ರ ಜೊತೆಗೆ ದಟ್ಟವಾಗಿ ಕೂದಲು ಇರಬೇಕು ಅಂತಂದರೆ ಯಾವೆಲ್ಲ ಇದನ್ನು ಫಾಲೋ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನಾನಿಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ, ಒಂದು ಅರ್ಧ ಲೀಟ್ರ್ ಆಗುವಷ್ಟು ಎಣ್ಣೆನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ತೆಂಗಿನ ಎಣ್ಣೆ ಮಾತ್ರ ಇಲ್ಲಿ ಬಳಸ್ತಾ ಇರೋದು. ನೀವು ಸ್ವಲ್ಪ ಅಂದರೆ ಒಂದು ಅರ್ಧ ಗ್ಲಾಸಷ್ಟು ಎಳ್ಳೆಣ್ಣೆ ಕೂಡ ಇದಕ್ಕೆ ಹಾಕ್ಕೋಬೋದು. ಕೂದಲು ಗ್ರೋತಿಗೆ ಎಳ್ಳೆಣ್ಣೆ ಕೂಡ ಒಳ್ಳೆಯದು. ನಾನು ಇವಾಗ ಇದಕ್ಕೆ ಕೊಬ್ಬರಿ ಎಣ್ಣೆ ಮಾತ್ರ ನಾನಿವಾಗ ಬಳಸ್ತಾ ಇದ್ದೀನಿ. ಅದರ ಜೊತೆಗೆ ಭೃಂಗರಾಜ ಸೊಪ್ಪನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಭೃಂಗರಾಜ ಎಲ್ಲ ಕಡೆಯೂ ಸಿಗಲ್ಲ, ಮಾರ್ಕೆಟಲ್ಲಿ ಪುಡಿ ಸಿಗುತ್ತೆ. ಅದನ್ನು ನೀವು ಮೆಹಂದಿ ಜೊತೆಗೆ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೋಬೋದು, ಎಣ್ಣೆ ಕೂಡ ಬಳಸ್ಬೋದು. ಇಲ್ಲಿ ನನಗೆ ಸೊಪ್ಪು ಸಿಕ್ಕಿರೋದ್ರಿಂದ ಎಣ್ಣೆಗೆ ಹಾಕ್ಕೊಂಡು ನಾನು ಇದನ್ನು ಬಳಸ್ಕೊಳ್ತಾ ಇದ್ದೀನಿ. ಕಪ್ಪು ಕೂದಲು ಬರಬೇಕಂದ್ರೆ ಮೇನಾಗಿ ಭೃಂಗರಾಜವನ್ನು ಅಪ್ಲೈ ಮಾಡ್ತಾ ಬನ್ನಿ. ಸೊಪ್ಪಾಯಿತು, ಪುಡಿ ಆಯಿತು. ಪುಡಿಯಲ್ಲಿ ಏನಾಗುತ್ತೆ, ನಿಧಾನವಾಗಿ ರಿಸಲ್ಟ್ ಬರುತ್ತೆ. ಸೊಪ್ಪು, ಹಸಿ ಸೊಪ್ಪು ಸಿಕ್ಕಾಗ ತುಂಬ ರಿಸಲ್ಟ್ ಬೇಗ ಬರುತ್ತೆ. ಅದ್ರ ಜೊತೆಗೆ ನಾನಿವಾಗ ಕಹಿಬೇವಿನ ಎಲೆಗಳನ್ನು ಒಂದು ಮುಷ್ಟಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ತುಂಬ ತಲೆ ಹೊಟ್ಟಿದೆ ಅಂತ ಹೇಳಿದರೆ ಕಹಿಬೇವಿನ ಏನು ದಂಟಿರುತ್ತಲ್ಲ ಅದನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಎಣ್ಣೆಗೆ ಹಾಕ್ಕೊಳ್ಳಿ, ಬೇಗ ರಿಸಲ್ಟು ಚೆನ್ನಾಗಿ ಸಿಗುತ್ತೆ. ಅದ್ರ ಜೊತೆಗೆ ಕರಿಬೇವಿನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಏನಂತಂದರೆ ಉದುರುತ್ತಿರೋ ಪ್ರಮಾಣ, ಕೂದಲಿನ ಉದುರುತ್ತಿರೋ ಪ್ರಮಾಣ ಕಡಿಮೆ ಆಗಬೇಕು ಅಂದರೆ ಕರಿಬೇವನ್ನು ಬಳಸಬೇಕಾಗತ್ತೆ. ಅದೇ ನೀವು ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಕೂದಲಲ್ಲಿ ಒಂದು ರೀತಿಯಲ್ಲಿ ಹೊಳಪು ಬರುತ್ತೆ. ಯಾವಾಗೇ ನೋಡಿ ಪ್ಯಾಕ್ ಮಾಡ್ಕೊಳ್ಳಿ ಅಥವಾ ಎಣ್ಣೆಗೆ ಅಪ್ಲೈ ಮಾಡಿ ಹಾಕಿ ಕಹಿ ಬೇವನ್ನು, ತುಂಬ ಚೆನ್ನಾಗಿ ಹೊಳಪು ಬರುತ್ತೆ. ಇದಕ್ಕೆ ನಾನು ಒಂದು ಅರ್ಧ ಗೆಡ್ಡೆ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಸಾಂಬಾರು ಈರುಳ್ಳಿ ಸಿಕ್ತು ಅಂತಂದರೆ ಅದನ್ನು ಒಂದು 4ರಿಂದ 5 ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ. ನಂಗೆ ಸಿಗದೇ ಇರೋ ಕಾರಣ ನಾರ್ಮಲ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಆದಷ್ಟು ಸಣ್ಣ ಉರಿಯಲ್ಲೇ ಇದನ್ನು ಎಣ್ಣೆಯನ್ನು ನಾವು ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಮೇನಾಗಿ ಒಂದಲ್ಗ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದಲ್ಗ ಸೊಪ್ಪನ್ನು ನೀವು ತೊಳೆದುಬಿಟ್ಟು ಕ್ಲೀನಾಗಿ ಬಟ್ಟೆ ಮೇಲೆ ಹರಡಿ ಅದನ್ನು ಪುಡಿ ಮಾಡಿ ಕೂಡ ನೀವು ಬಳಸ್ಬೋದು. ಅದರಿಂದ ಅಂದರೆ ಆ ಬೆಳಗಿನ ಜಾವ ನೀವು ಅರ್ಧ ಸ್ಪೂನ್ ಆಗುವಷ್ಟು ಬಾಯಲ್ಲಿ ಹಾಕ್ಕೊಂಡು ಅದಾದ ನಂತರ ನೀರು ಕುಡಿದ್ಬಿಡಿ ಆ ಪುಡಿಯನ್ನು ಹಾಕ್ಕೊಂಡು. ಎಣ್ಣೆ ಸಿಕ್ಕಾಗ, ಈ ಸೊಪ್ಪು ಫ್ರೆಶ್ ಆಗಿ ಸಿಕ್ಕಾಗ ನೀವೇನು ಮಾಡಿ ಅಂತಂದರೆ ಎಣ್ಣೆಯಲ್ಲಿ ಬಳಸ್ಕೋಬೋದು, ಇಲ್ಲಾಂದರೆ ಮಜ್ಜಿಗೆ ಸಾರು ಆ ಥರ ಎಲ್ಲ ಮಾಡಿ ಬಳಸ್ಬೋದು. ಅದರಿಂದ ಕೂಡ ಕೂದಲುದ್ರೋದು ಕಡಿಮೆ ಆಗುತ್ತೆ. ಆಯುರ್ವೇದಿಕ್ ಶಾಪಲ್ಲೂ ಕೂಡ ತುಂಬ ಎಣ್ಣೆಗಳು ಬರ್ತಾ ಇದೆ, ಒಳ್ಳೊಳ್ಳೆ ಎಣ್ಣೆಗಳು ಹೇರ್ ಗ್ರೋತಿಗೋಸ್ಕರ. ಆದರೆ ಒಂದೇನಪ್ಪ ಅಂತಂದರೆ 1 to double rate ಕೊಟ್ಟು ನೀವು ಆ ಗಿಡಮೂಲಿಕೆ ಎಣ್ಣೆಯನ್ನು ತಗೋಬೇಕಾಗತ್ತೆ. ಆವಾಗ ರಿಸಲ್ಟ್ ಒಬ್ಬೊಬ್ರಿಗೆ ಒಂದೊಂದು ಥರ ಬರುತ್ತೆ. ಆದರೆ ನಿಮ್ಮ ಕೂದಲಿನ ನೀವೇ ಯಾವ ರೀತಿ ನನ್ನ ಕೂದಲು ಆಯಿಲಿ ಕೂದಲಿದೆಯೋ ಅಥವಾ ಡ್ರೈ ಕೂದಲಿದೆಯೋ ಅಂತ ನೀವೇ ಲೆಕ್ಕಾಚಾರ ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಆ ಗಿಡಮೂಲಿಕೆಗಳನ್ನು ತಂದುಬಿಟ್ಟು ನೀವೇ ನಿಮ್ಮ ಕೈಯಾರೆ ಸ್ವಚ್ಛವಾಗಿ ಎಲ್ಲ ರೀತಿಯಲ್ಲಿ ಎಣ್ಣೆ ಮಾಡ್ಕೊಳ್ಳಿ. ಇದರಿಂದ ಎಣ್ಣೆಗೆ ಎರಡು ದುಪ್ಪಟ್ಟು ದುಡ್ಡು ಕೊಟ್ಟು ತೊಗೊಳ್ಳೋ ಬದಲು ನೀವೇ ಕೈಯಾರೆ ಮಾಡಿದ್ದರೆ ಕಡಿಮೆ ಖರ್ಚಲ್ಲೇ ನೀವು ಎಣ್ಣೆನ ರೆಡಿ ಮಾಡ್ಕೋಬಹುದು. ಇವಾಗ ನೋಡಿ, ನಾನು ಇದಕ್ಕೆ 4 ಸ್ಪೂನ್ ಆಗುವಷ್ಟು ಮೆಂತೆ ಹಾಕ್ಕೊಂಡಿದ್ದೀನಿ. ಮೆಂತೆ ಯಾವಾಗ ಹಾಕ್ಕೊಳ್ತೀನಿ ಅಂದರೆ ಎಲೆಗಳೆಲ್ಲ ಒಣಗ್ತಾ ಬರುತ್ತಲ್ಲ, ಡ್ರೈ ಆಗ್ತಾ ಬರುತ್ತಲ್ಲ, ಆವಾಗ ಮೆಂತೆ ಕಾಳನ್ನ ಹಾಕ್ಕೊಂಡಿದ್ದೀನಿ. ಕೂದಲು ಗ್ರೋತಿಗೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಎಣ್ಣೆ ಕೂಡ ತುಂಬ ಸುವಾಸನೆಯಿಂದ ಕೂಡಿರುತ್ತೆ. ನಿಮಗೆ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಗಿಡನ ಬೆಳೆಸ್ತೀವಿ ಅಂತಂದಮೇಲೆ ಅದಕ್ಕೆ ಹುಳ ತಿನ್ನುತ್ತೆ ಅಲ್ವಾ, ಸಹಜವಾಗಿ ಅದಕ್ಕೆ ಏನು ಮಾಡ್ತೀವಿ, ತಿಂಗಳ ತಿಂಗಳ ಔಷಧಿ ಹೊಡಿತೀವಿ. ಅದರ ಬೇರುಗಳಿಗೂ ಕೂಡ ನಾವೇನು ಮಾಡಬೇಕಾಗತ್ತೆ, ಗೊಬ್ಬರವನ್ನು ಹಾಕಬೇಕಾಗತ್ತೆ. ಆದ್ರಿಂದನೇ ಗ್ರೋತ್ ಚೆನ್ನಾಗಾಗತ್ತೆ. ಇವಾಗ ನಾವು ಕೂದಲಿಗೆ ಎಣ್ಣೆ ಹಚ್ತೀವಿ, ಹೇರ್ ಪ್ಯಾಕ್ಗಳನ್ನು ಮಾಡ್ತೀವಿ, ಅದರ ಜೊತೆಗೆ ನಾವೇನು ಮಾಡಬೇಕು, ಆಹಾರದಲ್ಲೂ ಕೂಡ ಕೆಲವೊಂದನ್ನು ಹೇರ್ ಗ್ರೋತಿಗೆ ಯಾವ್ಯಾವ ಕಾಳುಗಳಿದೆಯೋ ಅದನ್ನು ಸೇವಿಸಬೇಕಾಗತ್ತೆ. ಅದರಿಂದ ಕೂಡ ಹೇರ್ ಗ್ರೋತು ತುಂಬ ಚೆನ್ನಾಗಾಗತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ರೀತಿಯಾದಂಥ ಟಿಪ್ಸ್ ಜೊತೆಗೆ, ಎಣ್ಣೆ ಜೊತೆಗೆ, ಹೇರ್ ಪ್ಯಾಕ್ ಜೊತೆಗೆ ಬರ್ತೀನಿ. ನನ್ನ ವಿಡಿಯೋನ ನೋಡ್ತಾ ಇರಿ, ಹಾಗೆ ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. ನೀವು ಇವತ್ತು ಎಣ್ಣೆ ಮಾಡಿದ್ದು ಕಬ್ಬಿಣ ಬಾಣಲೆಯಲ್ಲಿ ಒಂದು ವೇಳೆ ಮಾಡ್ಕೊಂಡ್ರಿ ಅಂದರೆ ಇವತ್ತೊಂದಿನ ಕಬ್ಬಿಣ ಬಾಣಲೆ ಬಿಟ್ಟು ನೆಕ್ಸ್ಟ್ ಡೇ ನೀವೇನು ಮಾಡಬೇಕಾಗತ್ತೆ, ಆ ಎಣ್ಣೆನ ಜಾರೊಳಗಡೆ ಸೋಸ್ಕೊಂಡು ನೀವು ಅಪ್ಲೈ ಮಾಡ್ಕೊಳ್ಳಿ.